Hi, welcome back to my channel Lucky Tiffins. ಇಂದಿನ ಅಡುಗೆ ಹುರಿಗಡಲೆ ಪುಟಾಣಿ ಚಟ್ನಿ ಪುಡಿ. ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ಐದಾರು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಒಂದು ಐದಾರು ಮಾಮೂಲಿ ಮೆಣಸಿನ್ಕಾಯಿ, ನಂತರ ಒಂದು ಹಿಡಿ ಕರಿಬೇವು ಸೊಪ್ಪು ಹಾಗೂ ಒಂದು ಹಿಡಿ ಬೆಳ್ಳುಳ್ಳಿ ಹಾಗೂ ಒಂದು ಹತ್ತು ಹದಿನೈದು ಮೆಣಸನ್ನು ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಳಿ, ಒಂದೆರಡು ಸ್ಪೂನ್ ಆದರೆ ಸಾಕು. ಎಲ್ಲವನ್ನು ಚೆನ್ನಾಗಿ ಹುರಿದ್ಕೊಳ್ಳಿ. ನಿಧಾನವಾಗಿ ಹುರಿದ್ಕೊಳ್ಳಿ. ನಿಧಾನವಾಗಿ ಎಲ್ಲನೂ ಹುರ್ಕೊಳ್ಳಿ. ಮೆಣಸಿನ್ಕಾಯಿನ ಜುಟ್ಟನ್ನು ಹಾಗೆ ಹಾಕ್ಕೊಂಡಿದ್ರೆ ಘಾಟ್ ಬರಲ್ಲ ಅಂತ ಆಮೇಲೆ ಅದನ್ನು ತೆಗೆದು ರುಬ್ಕೋಬೇಕು. ನೋಡಿ, ಇವಾಗ ಅದನ್ನು ತೆಗೆದಿಟ್ಟು ಇವಾಗ ಒಂದೂವರೆ ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಚೆನ್ನಾಗಿ ಹುರಿಸ್ಕೋಬೇಕು. ಇವಾಗ ಆಗಿದೆ. ಇದನ್ನು ಸಪ್ರೇಟು ತೆಗೆದಿಟ್ಕೋಬೇಕು. ನೀವು ಹೆಚ್ಚಾಗಿ ಮಾಡ್ಕೋಬೇಕಂದ್ರೆ ಹೆಚ್ಚಾಗಿ ಕೂಡ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಇನ್ನು ನಾನಿಲ್ಲಿ ಒಂದೂವರೆ ಕಪ್ ತೊಗೊಂಡಿದ್ದೀನಿ. ಇದ್ರ ಜೊತೆ ಬೇಕಾದರೆ ಕೊಬ್ಬರಿ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕೊಬ್ಬರಿ ಕೂಡ ಇದ್ದರೆ ಹಾಕ್ಕೊಂಡು ಹುರ್ಕೋಬೋದು, ಇಲ್ಲಾಂದರೆ ಹೀಗೆ ಮಾಡ್ಕೋಬೋದು. ನೋಡಿ, ಇವಾಗ ಜುಟ್ಟನ್ನು ತೆಗೆದುಬಿಡಿ.
ನೋಡಿ, ಇವಾಗೆಲ್ಲನೂ ಮಿಕ್ಸಿ ಜಾರಿನೆಲ್ಲ ಹಾಕ್ಕೊಂಡು ಮೊದಲು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡು ನೋಡಿ ಇವಾಗ ರುಬ್ಕೊಳ್ಳಿ ಸುಮಾರಾಗಿ. ಆಮೇಲೆ ಒಂದು ಎರಡು ತೋಳೆ ಹುಣಸೆಹಣ್ಣು ಹಾಕ್ಕೊಳ್ಳಿ, ಒಂದು ಅರ್ಧ ಕಪ್ಪು ಬೆಲ್ಲ ಹಾಕ್ಕೊಳ್ಳಿ. ನಂತರ ಹುರ್ಗಡ್ಲೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನೋಡಿ ಇವಾಗ ಆಗಿದೆ. ನಿಮಗೆ ಖಾರ ಇನ್ನೂ ಹೆಚ್ಚಬೇಕು ಅಂದರೆ ಪುಡಿ ಕೂಡ ಹಾಕೋಬೋದು. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.